ಯಾವುದೇ ಕೆಲಸ ಮಾಡಬೇಕಾದ್ರೆ ಮೊದಲು ಗಣೇಶನ ಪೂಜೆ ಮಾಡಿ ಶುರು ಮಾಡ್ತೀವಿ ಇವತ್ತು ಮೊದಲನೇ ಪ್ರಶ್ನೆ ಗಣೇಶವರು ಸಿನಿಮಾ ಅಂತ ಶುರುವಾಗ್ತಾಯಿದೆ ಇಂಡಸ್ಟ್ರಿಗೆ ಒಳ್ಳೆಯದಾಗ್ಲಿ ನೆಗೆಟಿವ್ಗಳೆಲ್ಲ ನಾಶ ಆಗಿ ಒಂದು ಒಳ್ಳೆಯ ಶಕ್ತಿ ಇಂಡಸ್ಟ್ರಿಗೆ ಬರಲಿ ಅಂತ ನಾನು ದೇವ್ರ್ಗೆ ಪ್ರಾರ್ಥನೆ ಮಾಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸರ್ ನಾನು ಯಾವಾಗಲೂ ಅದೇ ಅನ್ಕೋತೀನಿ ಹೆಚ್ಚೆಚ್ಚು ಸಿನಿಮಾ ಬೇರೆ ಬೇರೆ ರೀತಿ ಬರ್ತಿದ್ರೆ ನಾವೆಲ್ಲ ಒಂದೇ ಮರದ ಕೊಂಬೆಗಳಷ್ಟೇ ಸಿನಿಮಾಗಳು ಚೆನ್ನಾಗಬೇಕು ಯಾವುದೇ ಸಿನಿಮಾ ಆಗಿರ್ಬೋದು ಅದು ಆ್ಯಂಡ್ ಕಳೆದ ವರ್ಷ ಆಗಸ್ಟ್ ಮೇಲೆ ಬಂದಿರುವಂಥ ಅಷ್ಟು ಸಿನಿಮಾಗಳು ಒಂದು ಅದ್ಭುತ ರೀತಿ ಚೆನ್ನಾಗಿ ಆಗಿದೆ ಅದೊಂದು ಖುಷಿ ಸರ್ ನೀವು ಹೇಳಿದ ರೀತಿ ಇನ್ಮೇಲೆ ಎಲ್ಲರಿಗೂ ಒಳ್ಳೆಯದಾಗಲಿ ಇಂಡಸ್ಟ್ರಿಗೂ ತುಂಬ ತುಂಬ ಒಳ್ಳೆಯದಾಗಲಿ ಬರುವಂತಹ ಎಲ್ಲ ಸಿನಿಮಾಗಳು ಅದು ಚಿಕ್ಕ ಸಿನಿಮಾ ದೊಡ್ಡ ಸಿನಿಮಾ ರಿಲೀಸ್ ಆದಮೇಲೆ ಆಗುವಂಥದ್ದು ಸೊ ಎಲ್ಲರದು ಸಕ್ಸಸ್ ಆಗಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೇನೆ ಸರ್ ಹಲವರೇ ಬಹುತೇಕ ಎಲ್ಲ ಸ್ಟಾರ್ ಸಿನಿಮಾ ಮಾಡಿದೀರಾ ಕೈಲಿರುವಂತ ಬಿಲ್ಲು ಥರ ಬರುತ್ತೆ ಸರ್ ಆ ಕಂಟೆಂಟ್ ನೋಡಿದಾಗ ಒಂದ್ ಕಡೆ ಜನರಿಗೋಸ್ಕರ ಇದ್ದವನು ದಂತಕತೆ ಅಂತ ಹೇಳ್ತಾರೆ ನೆಕ್ಸ್ಟ್ ನೋಡಿದ್ರೆ ಮಂತ್ರವಾದಿ ಕಾಣಿಸ್ತಾರೆ ತುಂಬಾ ಶೇಡ್ಸ್ ಇರುತ್ತೆ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದಲ್ಲಿ ಆ ಖಂಡಿತ ಸರ್ ಓಕೆ ಆ ಮಂತ್ರವಾದಿ ಶೇಡು ಅಂಡ್ ಅಲ್ಲಿ ಕ್ಷುದ್ರ ರುದ್ರ ಅಂದ್ರೆ ಗುಡ್ ಅಂಡ್ ಬ್ಯಾಡ್ ಎರಡನ್ನು ತೋರಿಸ್ತೀವಿ ಸೊ ಇದು ಸಿನಿಮಾದ ಇದು ಟೀಸರ್ಗೋಸ್ಕರ ಮಾಡಿರೋದಲ್ಲ ಸಿನಿಮಾ ಕೂಡ ಇರುತ್ತೆ ಇದು ಸೊ ಒಬ್ಬ ಮನುಷ್ಯನಲ್ಲಿ ಎರಡು ಎನರ್ಜಿ ಇರುತ್ತೆ ಯಾವುದನ್ನ ಆಕ್ಟಿವೇಟ್ ಮಾಡಬೇಕು ಅನ್ನೋದು ಟೀಸರ್ ಅಲ್ಲಿ ಹೇಳ್ತೀವಿ ನಾವು ಹೆಚ್ಚು ತೋರಿಸ್ಬೇಕು ಅಂತ ಸೊ ನಮ್ಮ ಸಿನಿಮಾ ಒಳ್ಳೇದು ಕೆಟ್ಟದ್ರ ಬಗ್ಗೆ ಹಾಗೆ ಹಳೆ ಕಥೆಗಳ ಬಗ್ಗೆ ಹೇಳ್ಕೊಂಡು ಬರ್ತಾ ಇರ್ತೀವಿ ಸೊ ಕೆಲವೊಂದು ಕಥೆಗಳು ಏನಾಗುತ್ತೆ ಸರ್ ಈಗ ಪುರಾಣ ರಾಮಾಯಣ ಮಹಾಭಾರತ ಎಲ್ಲ ತೊಗೊಂಡಾಗ ಪುರಾಣ ಅಂತೀವಿ ಆದರೆ ಸಾಕ್ಷಿಗಳೆಲ್ಲ ನೋಡಿದಾಗ ನಿಜವಾದ ಘಟನೆ ಅಂತ ಅನ್ಸುತ್ತೆ ಕಿಷ್ಗಿಂದಲೇ ಆಂಜನೇಯ ಇದ್ದಿದ್ದು ನಿಜ ಅನ್ಸುತ್ತೆ ನಮ್ಮೂರ ಹತ್ರ ಭೀಮಾಂಜನೇಯ ಭೀಮೇಶ್ವರ ದೇವಸ್ಥಾನ ಇದೆ ಅಲ್ಲಿ ಭೀಮನ ಹೆಜ್ಜೆ ಇದೆ ಆದರೆ ಇವತ್ತು ಕೂಡ ಪ್ರತಿ ಸಂಕ್ರಾಂತಿಗೆ ಜಾತ್ರೆ ಆದಾಗ ಹೋಗಿ ನಾನು ನಾನು ಚಿಕ್ಕ ಹುಡುಗನಿಂದ ಅಲ್ಲಿ ಹೋದಾಗ ಭೀಮನ ಹೆಜ್ಜೆಗೆ ಹೂವು ಹಾಕಿ ಪೂಜೆ ಮಾಡಿಟ್ಟು ಬಂದಿದ್ದೀನಿ ಸೊ ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ನಂಬುತ್ತೀವಿ ನಾವು ಅದು ಕಥೆ ಅಲ್ಲ ಕಾಲ್ಪನಿಕನೋ ಅಲ್ಲ ಕಟ್ಟುಕತೆನೂ ಅಲ್ಲ ಪುರಾಣ ಜೊತೆಯಲ್ಲಿ ನಡೆದಿರೋ ಘಟನೆ ಕಥೆ ಅಂತ ನಂಬ್ತೀವಿ ನಾವು ಸೊ ಆ ಥರದಲ್ಲಿ ಮಾಡಿರೋ ಅಂತ ಒಂದು ಸಿನಿಮಾ ಗಣೇಶರು ನೀವು ಇಂಡಸ್ಟ್ರಿ ಕಾಲಿಟ್ಟಿದ್ದೆ ವಿಲನ್ ಆಗಿ ಎಷ್ಟೋ ಜನಕ್ಕೆ ಈ ವಿಚಾರನೇ ಗೊತ್ತಿಲ್ಲ ಮತ್ತೆ ನಮಗೆ ನಿಮ್ಮ ಕಣ್ಣಲ್ಲಿ ಆ ಹಳೆ ಛಾಯೆ ಕಾಣಿಸ್ತು ಇವತ್ತು ನನ್ನ ಫಸ್ಟ್ ಸಿನಿಮಾ ಬಂದಿದೆ ವಿಲನ್ ಆಗಿ ನಾನು ಆಮೇಲೆ ಆ ಸಿನಿಮಾ ಫ್ಲಾಪ್ ಆಗೋಯ್ತು ಆಮೇಲೆ ತುಂಬ ಸೈಕಲ್ ಹೊಡೆದು ಸೈಕಲ್ ಹೊಡೆದು ಆಮೇಲೆ ಒನ್ ಆಫ್ ದಿ ಹೀರೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಚೆಲ್ಲಾಟ ಕಾಮಿಡಿ ಟೈಪ್ ಚೆಲ್ಲಾಟ ಮುಂಗಾರು ಮಳೆ ಆದಮೇಲೆ ನಾನು ಏನಲ್ವೋ ಅದನ್ನು ಮಾಡಿದೆ ನಾವು ಬಂದಿದ್ದು ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ನೆಲ್ಮಗ್ಲ ಅಲ್ಲಿ ಹೋಗ್ಬಿಟ್ಟು ಯಾರ ಹತ್ರ ಬರ ಪರ ಅಂತ ಕೇರ್ಕೊ ಅಷ್ಟೆಲ್ಲ ಟೈಮ್ ಇರಲಿಲ್ಲ ನಮಗೆ ಏನೋ ಕೆಲಸ ಮಾಡಬೇಕು ಡ್ರಾಮಾ ಸಿಕ್ಕಿದ್ರೆ ಡ್ರಾಮಾ ಮಾಡಬೇಕು ಸ್ಟೇಜ್ ಮೇಲೆ ಆ್ಯಕ್ಟ್ ಮಾಡಬೇಕು ಜನ ಶಿಳ್ಳೆ ಹೊಡಿಬೇಕು ನಮಗೆ ಚಪ್ಪಾಳು ಅಷ್ಟೇ ತಲೆ ನಾನು ಕರ್ಕೊಂಡು ಹೋಗಿ ಮುಂಗಾರು ಮಳೆ ಸಿನಿಮಾ ಒಬ್ಬ ಶ್ರೀಮಂತ ಕುಟುಂಬದ ಮಗನ ಹೈ ಕ್ಲಾಸ್ ಮಗ ಮಾಡ್ಬಿಟ್ರು ಆ ಕಲ್ಲರ್ ನೋಡ್ಬಿಟ್ಟು ಜನ ಅವನು ಯಾರು ಹೈ ಕ್ಲಾಸ್ ಹುಡುಗ ಅಂದ್ಬಿಟ್ಟು ಸೂಪರ್ ಹಿಟ್ ಆಯ್ತಲ್ಲ ಅದಾದ ಮೇಲೆ ಏನಾಗುತ್ತೆ ನಿಮಗೆ ಜನ ಏನು ಇಷ್ಟಪಡ್ತಾರೋ ಅದನ್ನೇ ಕೊಡಬೇಕಾಗುತ್ತಲ್ಲ ಸರ್ ಅದನ್ನು ಕೊಟ್ಟು ಕೊಟ್ಟು ಎರಡು ಸಾವಿರದ ಆರರಿಂದ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಹದಿನೆಂಟು ವರ್ಷ ಆಯಿತು ನನಗೆ ಅನಿಸ್ತಾ ಇರುತ್ತೆ ಸೊ ಚೇಂಜ್ ಮಾಡಬೇಕಲ್ಲ ಈಗ ಸ್ವಲ್ಪ ಏನಾದರು ಅಂತ ನನಗೆ ಈ ಥರ ಕ್ಯಾರೆಕ್ಟರ್ಸು ಬೇಸಿಕಲಿ ಭಾಳ ಇಷ್ಟ ಸರ್ ಈ ಥರದ್ದು ಆ್ಯಂಡ್ ಹಾಗಾಗಿ ನಾನು ಈ ಸ್ಟೋರಿನ ನರೇಟ್ ಮಾಡಿದಾಗ ಪಿನಾಕ ಕಥೆನ ನರೇಟ್ ಮಾಡಿದಾಗ ಆ ಮೇಕಪ್ಗೆ ಐ ಟು ತ್ರೀ ತ್ರೀ ಆ್ಯಂಡ್ ಹಾಫ್ ಅವರ್ಸ್ ತ್ರೀ ಆ್ಯಂಡ್ ಹಾಫ್ ಅವರ್ಸ್ ತೊಗೊಂಡು ಬಂದೇ ಅಲ್ಲಿ ನಮ್ಮ ಧನು ಆ ಸ್ಕಲ್ ಮೇಲೆ ಪಿಂಕಿ ಮೇಲೆ ನಡಿಬೇಕಲ್ಲ ಹಿಂಗೆ ನೋಡಿದೆ ಹ್ಞೂ ನಡಿಬೋದಲ್ಲ ಅಂದೆ ಆ ಸರ್ ಡೂಪ್ ಇದ್ದಾರೆ ಅಂದೆ ಏನು ಫಸ್ಟ್ ಟೈಮ್ ಮಾಡ್ತಿದ್ದೀನಿ ಈ ಥರ ನಾನು ಯಾರು ಈ ಥರ ನೋಡಿಲ್ಲ ನಾನೇ ನಡೀತೀನಿ ಒಂದು ಸಲ ನಡಿಬೋದಾ ಅಂದೆ ಸರ್ ತೋರಿಸ್ತೀನಿ ಬನ್ನಿ ಸರ್ ಅಂತ ದನು ಪಟ ಪಟ ಅಂತ ನಡೆದ್ಬಿಟ್ಟ ನಾನು ನೋಡಿದೆ ಡೈರೆಕ್ಟ್ರ್ ಹೇಳಿದ ನಾವು ಈರು ಇನ್ನೂ ನಡೀತೀವಿ ಅಂತ ರೆಡಿ ಮಾಡ್ಕೋಚಿ ನಾ ಅಂದೆ ಶಾರ್ಟ್ ಎಲ್ಲ ರೆಡಿ ಅಡ ಬನ್ನಿ ಅಂತ ಒಂದು ಬುರ್ಡೆ ಎರಡು ಬುರ್ಡೆ ಮೂರು ಬುರ್ಡೆ ನಾಲ್ಕನೇ ಬೂರ್ಡು ಕಾಲು ಸುಡ್ತಾ ಇದೆ ದೊಡ್ಡ ದೊಡ್ಡ ಸುರ್ತಾ ಇದೆ ತೋರಿಸಲಿಲ್ಲ ಇಳ್ದ ಕೇಳಿ ಇಳಿದ್ಬಿಟ್ಟು ಧನು ಕಾಲ್ಗೆ ಏನ್ ಹಾಕೊಂಡಿದ್ಯಾ ಅಂದೆ ಏನಿಲ್ಲ ಸರ್ ಹಂಗೇನು ನಡೆದೆ ಅಂದ ಹೌದಾ ಸರ್ ಒನ್ ಮೋರ್ ಅಂತ ಈ ಸುಡ್ತಾ ಇದೆ ಹೆಂಗಪ್ಪ ಹೇಳಿ ನಾನೀಗ ತಿರುಗಿ ಇನ್ನೊಂದು ಶಾರ್ಟ್ ಆಯ್ತು ಇನ್ನೊಂದು ಶಾರ್ಟ್ ಆಗಿ ಜಾಸ್ತಿ ಸುರ್ದ್ಬಿಡ್ತು ಅದೇನಾಗುತ್ತೆ ಸ್ಕಲ್ ಮೇಲೆ ಬೆಂಕಿ ಎಷ್ಟಿದಾಗ ಆ ಸ್ಕಲ್ ಕೂಡ ಹಿಟ್ಟು ಅದು ಕೂಡ ಹೀಟ್ ಆಗಿಬಿಡುತ್ತೆ ಬೆಂಕಿಲಿ ಫುಲ್ಲು ನಡೆದ ಆಮೇಲೆ ಬಡ್ಡಿ ಮಗನೇ ಕಾಲು ಸುಡತಾ ಇದೆ ನನಗೆ ನನಗೂ ಸುಡ್ತು ಸರ್ ಎಲ್ಲಿ ಅಷ್ಟೇ ಸೊ ಆತರ ಸೊ ಅದು ರಿಯಲ್ ಆಗಿ ಮಾಡಿದ್ದು ಸೊ ಮೂರು ಅವರ್ ತಗೊಂಡೆ ಆ ಮೇಕಪ್ ಮಾಡೋದು ನೋಡಿ ಒಬ್ಬ ಆರ್ಟಿಸ್ಟ್ ಆಗಿ ನನಗೂ ಕೂಡ ಬೇರೆ ಬೇರೆ ಕ್ಯಾರೆಕ್ಟರ್ ಮಾಡೋಕ್ಕೆ ಬಹಳ ಆಸೆ ಇರುತ್ತೆ ಅದಕ್ಕೆ ಡೈರೆಕ್ಟ್ ಯೋಚನೆ ಇರಬೇಕು ಓಕೆ ಇವ್ರನ್ನ ಬೇರೆ ತರ ತೋರಿಸ್ಬೇಕು ಅಂತ ಈಗ ನೀವು ಹೇಳಿದ್ರಿ ಫಸ್ಟ್ ಸಿನಿಮಾ ನೀವು ವಿಲನ್ ಆಗಿ ಬಂದ್ರೆ ಈಗ ಈ ತರ ಅದಕ್ಕಿಂತ ಹೆಚ್ಚಿರುತ್ತೆ ಸರ್ ಸಿನಿಮಾ